ನಮಸ್ತೆ, ನಾನಿವತ್ತಿದ್ದೀನಿ ಹುಬ್ಬಳ್ಳಿಯ ಗೀತಾ ಗಾಯತ್ರಿ ಆರ್ಟ್ಸ್ನಲ್ಲಿ. ಇಲ್ಲೊಂದು ಸ್ಪೆಷಲ್ ಇದೆ, ತೋರಿಸ್ತೀನಿ ಬನ್ನಿ.
ಇಲ್ಲಿ ಕಾಣಿಸ್ತಾ ಇರೋ ಮುತ್ತಿನ ಆಭರಣಗಳನ್ನು ಹುಬ್ಬಳ್ಳಿಯಲ್ಲಿರುವ ಗೀತಾ ಗಾಯತ್ರಿ ಅನ್ನುವ ಅತ್ತೆ ಸೊಸೆ ಒಂದಷ್ಟು ಹೆಣ್ಣು ಮಕ್ಕಳುಗಳಿಗೆ ಉದ್ಯೋಗ ಕೊಡೋ ನಿಟ್ಟಿನಲ್ಲಿ ಪ್ರಾರಂಭಿಸಿರುವಂತಹ ಸಂಸ್ಥೆ. ಇದನ್ನು ನೋಡಿದ್ರೆ ಭಾಳ ಖುಷಿಯಾಗುತ್ತೆ. ನೀವು ಬಿಗ್ ಬಾಸ್ನಲ್ಲಿ ನಾನು ಹಾಕಿದ್ದ ಒಂದಷ್ಟು ಮುತ್ತಿನ ಆಭರಣಗಳನ್ನು ನೋಡಿರಬಹುದು. ಅವೆಲ್ಲವನ್ನು ಕೂಡ ಇದೇ ಗೀತಾ ಗಾಯತ್ರಿ ಆರ್ಟ್ಸ್ನವರು, ಆರ್ಟ್ಸ್ನಲ್ಲಿ ಕೆಲಸ ಮಾಡ್ತಿರುವಂಥ ಹೆಣ್ಮಕ್ಳು ತಯಾರಿಸಿರುವಂತಹದ್ದು. ಇಲ್ಲಿ ಮುತ್ತಿನಿಂದ ಮಾಡಿರುವಂತಹ ತಲೆಗೆ ಹಾಕುವ ತುರುಬಿನ ಆಭರಣಗಳನ್ನು ಮತ್ತು ಕೈಗೆ ಹಾಕುವಂತಹ ಬ್ರೇಸ್ಲೆಟ್ಗಳನ್ನು, ಪುಟ್ಟ ಪುಟ್ಟ ಜಡೆಬಿಲ್ಲೆಗಳನ್ನು ಮತ್ತು ವಿವಿಧ ಬಣ್ಣಗಳ ಮ್ಯಾಚಿಂಗ್ ಆಗುವಂತಹ ಮುತ್ತಿನ ಬಳೆಗಳನ್ನು ಇಲ್ಲಿ ತಯಾರು ಮಾಡ್ತಾರೆ. ಒಂದಷ್ಟು ಮನೆಯಲ್ಲಿರುವಂತಹ ಗೃಹಿಣಿಯರೇ ಸೇರಿಕೊಂಡು ಅವರಿಗೊಂದಷ್ಟು ಉದ್ಯೋಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹದ್ದು. ತುಂಬ ಅದ್ಭುತವಾಗಿ ಮುತ್ತಿನ ಬಳೆಗಳು, ಕಿವಿಯೋಲೆ, ಮೂಗಿಗೆ ಹಾಕುವಂತಹ ನತ್ತು, ದೊಡ್ಡ ದೊಡ್ಡ ಮುತ್ತಿನ ಹಾರಗಳನ್ನೆಲ್ಲ ಇವ್ರು ತಯಾರು ಮಾಡ್ತಾರೆ. ಅದನ್ನು ನೋಡೋದಕ್ಕೆ ಅಂತ ನಾನು ಹುಬ್ಬಳ್ಳಿಗೆ ಬಂದಿದ್ದೆ. ತುಂಬ ಖುಷಿ ಆಗ್ತಾಯಿತ್ತು ಇದನ್ನು ನೋಡಿದ್ರೆ. ಯಾಕೆಂದರೆ ಹೆಣ್ಣು ಮಕ್ಕಳನ್ನು ಸ್ವಾವಲಂಬಿಗಳನ್ನು ಆಗಿಸುವಂತಹ ನಿಟ್ಟಿನಲ್ಲಿ ಗೀತಾ ಗಾಯತ್ರಿ ಅನ್ನುವ ಅತ್ತೆ ಸೊಸೆ ಈ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ನಿಜಕ್ಕೂ ತುಂಬ ಖುಷಿ ಆಯಿತು ನನಗೆ. ಇನ್ನು ನೀವು ಇಲ್ಲಿ ಬರೀ ಇದು ಮಾತ್ರ ಅಲ್ಲ, ಈ ಗೀತಾ ಗಾಯತ್ರಿ ಆರ್ಟ್ಸ್ನಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ಬೇಕಾಗುವಂತಹ ಏನು ಆಗ ತಾನೇ ಹುಟ್ಟಿರೋ ನವಜಾತ ಶಿಶುಗಳಿಗೆ ಬೇಕಾಗುವಂತಹ ಬಟ್ಟೆಗಳನ್ನು ಕೂಡ ಹೊಲಿತಾರೆ. ಇನ್ನು ನಮ್ಮ ಸಂಪ್ರದಾಯದಲ್ಲಿ ಬರುವಂತಹ 16 ಷೋಡಶೋಪಚಾರಗಳಿಗೆ ಸಂಪ್ರದಾಯಬದ್ಧವಾಗಿ ಏನೆಲ್ಲ ವಸ್ತುಗಳು ಬೇಕು ಅವೆಲ್ಲವನ್ನು ಕೂಡ ಅಲಂಕಾರ ಮಾಡಿ ತಯಾರು ಮಾಡಿ ಕೊಡುವಂತಹ ಕೆಲಸವನ್ನು ಈ ಗೀತಾ ಗಾಯತ್ರಿ ಆರ್ಟ್ಸ್ ಮಾಡ್ತಾ ಇದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಇದು ತಲೆಗೆ ಹಾಕುವಂತಹ ಮುತ್ತಿನ ಏನು ಆಭರಣಗಳು, ಚೂಡ ಅಂತ ನಾವು ಕರಿತೇವೆ, ಸೂಡಿಗೆ ಹಾಕುವ ಏನು ಆಭರಣಗಳಿವೆಲ್ಲವೂ ಕೂಡ. ಸೊ ಒಂದಕ್ಕೊಂದು ಬಹಳ ವಿಭಿನ್ನವಾಗಿದೆ. ನೋಡ್ತಾ ಹೋದರೆ ತುಂಬ ಖುಷಿ ಆಗುತ್ತೆ. ಅಷ್ಟು ವಿಭಿನ್ನವಾಗಿ ಹೊಸ ಹೊಸ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ಉಪನಯನಗಳಿಗೆ ಬಳಸುವಂತಹ, ಕಾಶಿ ಯಾತ್ರೆಗೆ ಹೋಗುವಾಗ ಉಪನಯನಗಳಿಗೆ ಬಳಸುವಂತಹ ಆ ಛತ್ರಿ ಇದು. ಅದನ್ನು ತುಂಬ ಮುದ್ದಾಗಿ ಮುತ್ತುಗಳಿಂದ ಒಂದಷ್ಟು ವೆಲ್ವೆಟ್ ಬಟ್ಟೆಗಳನ್ನು ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇದು ನೀವು ನೋಡ್ತಿದ್ದೀರಲ್ಲ, ನಾವೆಲ್ಲ ಗೌರಿ ಪೂಜೆಗೆ ಬಾಗಿನ ಕೊಡ್ತೀವಿ. ಸೊ ಗೌರಿ ಬಾಗಿನ ಕೊಡುವಂತಹ ಆ ಬಾಗಿನದ ಗೆರ್ಸಿಯನ್ನು ನಮ್ಮ ಕಡೆ ಗೆರ್ಸಿ ಅಂತ ಕರಿತೇವೆ ಇದನ್ನು. ಸೊ ಇದನ್ನು ಅವರು ಅಲಂಕಾರ ಮಾಡಿರುವಂತಹದ್ದು. ಮದುವೆಗಳಲ್ಲಿ ಮುತ್ತೈದೆಯರಿಗೆ ಕೊಡುವ ಬಾಗಿನಗಳನ್ನು ಇಷ್ಟು ಚೆನ್ನಾಗಿ ಅವರು ಅಲಂಕಾರ ಮಾಡಿ ತಯಾರು ಮಾಡಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ಉಲ್ಲನ್ ನೂಲುಗಳಿಂದ ನಿಟ್ಟಿಂಗ್ನ ಮೂಲಕ, ಕ್ರೋಶ ಕಡ್ಡಿಯ ಮೂಲಕ ಬ್ಯಾಗ್ಗಳನ್ನು ಕೂಡ ಇವರು ತಯಾರು ಮಾಡ್ತಾರೆ. ತುಂಬ ದಿನದ ಪರಿಶ್ರಮದ ಕೆಲಸ ಇದು. ಆದರೆ ಈ ಕಸೂತಿ ಕೆಲಸಗಳು ಇವತ್ತೆಲ್ಲೋ ಒಂದು ಕಡೆ ಕಣ್ಮರೆ ಆಗ್ತಾ ಇದೆ ಅಂತ ಹೇಳ್ಬಹುದು. ಇನ್ನು ಇದನ್ನ ನೀವು ನೋಡಿರಬಹುದು, ಈಗಿನ ಕಾಲದವ್ರಿಗೆ ಗೊತ್ತಿರಲ್ಲ. ಇದು ತೊಟ್ಟಿಲಿನ ಗುಬ್ಬಿಗೂಡು ಅಂತ ಕರೀತಾರೆ. ಪುಟ್ಟ ಮಕ್ಕಳನ್ನ ತೊಟ್ಟಿಲಿಗೆ ಹಾಕಿದ ಮೇಲೆ ಆ ತೊಟ್ಟಿಲಿನ ಮೇಲ್ಗಡೆ ಮಗುವಿನ ಕಣ್ಣಿಗೆ ಕಾಣುವ ಹಾಗೆ ಚಿಕ್ಕ ಚಿಕ್ಕ ಗುಬ್ಬಿಗಳ ಗೂಡನ್ನು ಮಾಡುವಂತಹ ಪದ್ಧತಿ ಮುಂಚೆ ಇತ್ತು. ಈಗ ಅದು ಒಂಥರ ಟ್ರೆಂಡ್ ಆಗಿದೆ. ಜೊತೆಗೆ ಮಕ್ಕಳಿಗೆ ಹಾಕುವಂತಹ ಉಲ್ಲನ್ನ ಟೋಪಿ, ಸ್ವೆಟರ್ಗಳನ್ನು ಕೂಡ ಇವರು ತಯಾರಿಸ್ಕೊಡ್ತಾರೆ. ತುಂಬ ಪುಟ್ಟ ಪುಟ್ಟದಾಗಿ ತುಂಬ ಚೆನ್ನಾಗಿ ಇವರು ತಯಾರು ಮಾಡ್ತಾರೆ. ಒಂದಷ್ಟು ಹೆಣ್ಣುಮಕ್ಕಳ ಕರಕುಶಲತೆಗೆ ಹಿಡಿದಿರುವಂತಹ ಕೈಗನ್ನಡಿ ಅಂದರೆ ತಪ್ಪಾಗಲ್ಲ. ನೀವು ನೋಡ್ತಾ ಇರೋದು ಇದು ಆಕಾಶ ಬುಟ್ಟಿ ಅಂತ ಕರಿತೀರಿ, ನಮ್ಮ ಕಡೆ ಗೂಡು ದೀಪ ಅಂತ ಕರಿತೀವಿ. ಸಂಪೂರ್ಣವಾಗಿ ಉಲ್ಲನ್ ನೂಲಿನಿಂದನೇ ನಿಟ್ಟಿಂಗು ಕ್ರೋಶ ಕಡ್ಡಿಗಳನ್ನು ಬಳಸಿ ಮಾಡಿರುವಂತಹದ್ದು. ಇದನ್ನು ಗೀತಾ ಗಾಯತ್ರಿ ಅವರ ತಂಡ ಮಾಡ್ತಾ ಇದೆ. ಈಗ ನೋಡ್ತಾ ಇರುವಂತಹದ್ದು ಈ ತೆಂಗಿನಕಾಯಿಗಳನ್ನು ನೀವು ಮದುವೆ ಸಂದರ್ಭಗಳಲ್ಲಿ ಬಳಸ್ತಾರೆ. ಮದುಮಕ್ಕಳ ಕೈಗೆ, ಉಪನಯನದ ಸಂದರ್ಭದಲ್ಲಿ ವಟುವಿನ ಕೈಗೆ ಕೊಡುವಂತಹದ್ದು ಮತ್ತು ಕುತ್ತಿಗೆಗೆ ಹಾಕುವಂತಹ ದೊಡ್ಡ ದೊಡ್ಡ ಮುತ್ತಿನ ಹಾರಗಳು ಮತ್ತು ಜಡೆಬಿಲ್ಲೆ, ಮುತ್ತು ಮತ್ತು ಏನು ಗೋಲ್ಡ್ ಪ್ಲೇಟೆಡ್ ಜಡೆಬಿಲ್ಲೆಗಳನ್ನು ಕೂಡ ಇವರು ತಯಾರು ಮಾಡ್ತಾರೆ. ತುಂಬ ಚೆನ್ನಾಗಿ ಮೂಗಿನ ನತ್ತುಗಳು ನೀವಲ್ಲಿ ನೋಡ್ತಾ ಇರಬಹುದು. ಈ ರೀತಿ ಮೂಗಿನ ನತ್ತು, ಕಿವಿಯೋಲೆ, ಜುಮ್ಕಿ, ಹೀಗೆ ತುಂಬ ಏನು ಅಲಂಕಾರದ ಆಭರಣಗಳನ್ನು ಇವರು ತಯಾರು ಮಾಡ್ತಾರೆ. ಸೊ ನಿಮಗೆ ಕೂಡ ಬೇಕಿದ್ರೆ ನೀವು ಅವರನ್ನು ಸಂಪರ್ಕ ಮಾಡಬಹುದು. ಅವ್ರು ನಿಮಗೆ ಮನೆಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ.